ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ ವಂದೇ. ಇನ್ನು ಮುಂದೆ Shri B R Patil Yatnal, M L A, union ex minister ಅವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲುತ್ತಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ ವಂದೇ. ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ. ಸಂಗೊಳ್ಳಿ ರಾಯಣ್ಣ ಅವರಿಗೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಯಾವತ್ತು ನಮ್ಮ ಭಾರತದ ಪ್ರಧಾನಮಂತ್ರಿಗಳು ವಿಶ್ವ ನಾಯಕರಾದಂಥ ಶ್ರೀ ನರೇಂದ್ರ ಮೋದಿಜಿಯವರು ಈಗ ಬರ್ತಾ ಇದ್ದಾರೆ. ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಾರ್ದೇನೆ ಬಂಧುಗಳೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪಕ್ಷದ ಮುಖಂಡರೇ, ಈ ಐತಿಹಾಸಿಕ ಬಾಗಲಕೋಟೆಯಲ್ಲಿ ಸೇರಿದಂತ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇ ಹಾಗೂ ಎಲ್ಲ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಪತ್ರಕರ್ತ ಬಂಧುಗಳೇ, ಇವತ್ತು ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿಗಳಾದಂಥ ಶ್ರೀ ಪರ್ವತಗೌಡ ಗದ್ದಿಗೌಡರವರು ಹಾಗೆ ನಮ್ಮ ವಿಜಯಪುರ ಲೋಕಸಭಾ ಸದಸ್ಯರು ಹಾಗೂ ಅಭ್ಯರ್ಥಿಗಳಾದಂಥ ಶ್ರೀ ರಮೇಶ್ ಜಿಗಜಿಣಗಿಯವರ ಚುನಾವಣೆಯ ಅಂಗವಾಗಿ ಅವಳಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆ ನಾವೆಲ್ಲ ಇಲ್ಲಿ ಕೂಡಿದ್ದೀವಿ. ಇವತ್ತು ಇಲ್ಲಿ ಬಿಜಾಪುರದವರೊಬ್ಬರು ಬಾಗಲಕೋಟೆನಾಗ ಇವತ್ತು ಬಂದು ನಿಂತಾರ. ಅವರು ಬಾಗಲಕೋಟೆಯನ್ನ ಅಭಿವೃದ್ಧಿ ಮಾಡ್ತೀನಿ ಅನ್ನುವಂಥದ್ದನ್ನು ಹೇಳಿ ಇವತ್ತು ಬಾಗಲಕೋಟೆಯ ಸಾಕಷ್ಟು ನಾಯಕರಿದ್ದಾಗೂ ಸಹ ಇಲ್ಲಿ ಬಂದು ನಿಲ್ಲುವಂತ ಅವಶ್ಯಕತೆ ಏನಿತ್ತು? ಎಲ್ಲರೂ ಈ ಕಡೆ ಗಮನ ಕೊಡಬೇಕು. ಯಾಕಂದ್ರೆ ಪ್ರಧಾನಮಂತ್ರಿಗಳು ಬಂದೇ ಬರ್ತಾರೆ, ಇಲ್ಲಾಂದ್ರೆ ನಾನು ಭಾಷಣ ಮಾಡುವುದಿಲ್ಲ, ನಾನು ಕೂತು ಬಿಡ್ತೇನೆ.
ಹಾಗಾದ್ರೆ ಈ ಕಡೆ ಲಕ್ಷ ಕೊಡ್ರಿ, ಪ್ರಧಾನಮಂತ್ರಿಗಳು ಬಂದ ಮ್ಯಾಗ ಜೈಕಾರ ಹಾಕಾಕತ್ರ ತಳಿ ಹೆಲಿಕಾಪ್ಟರ್ನಾಗ ಅವ್ರಿಗೆ ಕೆಲ್ಸುದಿಲ್ಲ. ಅದಕ್ಕ ದಯವಿಟ್ಟು ಸಮಾಧಾನ ಕುಂಡ್ರಿ. ನಾ ವಿನಂತಿ ಮಾಡ್ಕೋತಾ ಇದ್ದೀನಿ, ನಮ್ಮ ಗದ್ದಿಗೌಡರವರು ಮತ್ತು ರಮೇಶ್ ಜಿಗಜಿಣಗಿ ಅವರು ಇವರಿಬ್ರು ಲೋಕಸಭಾ ಸದಸ್ಯರಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದಲ್ಲಿ ಎರಡೂ ಜಿಲ್ಲೆಗೆ ಒಂದು ಅಭಿವೃದ್ಧಿಯ ಹೊಳೆಯನ್ನೇ ಹರಿಸಿದ್ದಾರೆ ಅಂದ್ರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ ಅಂತ ಮಾತನ್ನ ನಾ ಹೇಳಿಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಅದಕ್ಕೆ ವಿಜಯಪುರದಲ್ಲಿ ಅಂತರೂ ನಮ್ಮ ರಮೇಶ್ ಜಿಗಜಿಣಗಿ ಅವರನ್ನ ಮೂರು ಲಕ್ಷ ಲೀಡಿನಿಂದ ನಾವು ಆರಿಸಿ ತರ್ತೀವಿ.